ಮಕ್ಕಳೇ, ಈ ದಿನ ಜೀವಿಗೂ ನಿರ್ಜೀವಿಗೂ ಇರುವ ವ್ಯತ್ಯಾಸವನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ ಮಕ್ಕಳೇ, ಒಂದು ಚಿತ್ರದಲ್ಲಿ ಗೊಂಬೆ ಇದೆ, ಇನ್ನೊಂದು ಚಿತ್ರದಲ್ಲಿ ಮಗು ಊಟ ಮಾಡ್ತಾ ಇರೋ ಚಿತ್ರ ಇದೆ ಅಲ್ವಾ? ಇಲ್ಲಿ ಗೊಂಬೆ ನಿರ್ಜೀವಿ, ಮಗು ಜೀವಿ. ಗೊಂಬೆ ಯಾವತ್ತಾದರೂ ನನಗೆ ಊಟ ಬೇಕು ಅಂತ ಕೇಳಿದ್ದುಂಟಾ? ಇಲ್ಲ ಅಲ್ವಾ? ನಾವು ಗೊಂಬೆಗೆ ಊಟ ಕೊಡೋದಿಲ್ಲ. ಆದರೆ ಮಕ್ಕಳು ನಾವೆಲ್ಲ ಊಟ ಮಾಡ್ತೇವೆ. ಅಂದರೆ ಜೀವಿಗಳು ಆಹಾರ ಸೇವಿಸುತ್ತವೆ, ಆದರೆ ನಿರ್ಜೀವಿಗಳು ಆಹಾರ ಸೇವಿಸುವುದಿಲ್ಲ. ಇದು ಮೊದಲನೇ ವ್ಯತ್ಯಾಸ. ಇನ್ನೊಂದು ವ್ಯತ್ಯಾಸ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ ಮಕ್ಕಳೇ, ಒಂದು ಚಿತ್ರದಲ್ಲಿ ಪುಸ್ತಕ ಇದೆ, ಬುಕ್ ಇದೆ. ಇನ್ನೊಂದು ಚಿತ್ರದಲ್ಲಿ ನಾಯಿ ಇದೆ. ಪುಸ್ತಕ ನಿರ್ಜೀವಿ, ನಾಯಿ ಸಜೀವಿ. ಚಿತ್ರ ಗಮನಿಸಿ, ನಾಯಿ ಉಸಿರಾಡ್ತಾ ಇರೋದು ನಮಗೆ ಗೊತ್ತಾಗ್ತಾ ಇದೆ. ಆದರೆ ಪುಸ್ತಕ ಉಸಿರಾಡ್ತಾ ಇದೆಯಾ? ಚೆಕ್ ಮಾಡಿ, ನಿಮ್ಮ ಹತ್ರ ಇರೋ ಪುಸ್ತಕ ಉಸಿರಾಡುತ್ತಾ? ಇಲ್ಲ. ಅಂದರೆ ಜೀವಿಗಳು ಉಸಿರಾಡುತ್ತವೆ, ನಿರ್ಜೀವಿಗಳು ಉಸಿರಾಡುವುದಿಲ್ಲ ಅಂತ ಎರಡನೇ ವ್ಯತ್ಯಾಸ ನಮಗೆ ಗೊತ್ತಾಯಿತು. ಇಲ್ಲಿ ನೋಡಿ ಮಕ್ಕಳೇ, ಇನ್ನೊಂದು ಚಿತ್ರದಲ್ಲಿ, ಒಂದು ಚಿತ್ರದಲ್ಲಿ ಕುರ್ಚಿ ಇದೆ, ಚೇರ್ ಇದೆ. ಇನ್ನೊಂದು ಚಿತ್ರದಲ್ಲಿ ಹಕ್ಕಿ ಹಾರಾಡ್ತಾ ಇರೋದು ನಮಗೆ ಕಾಣ್ತಾ ಇದೆ ಅಲ್ವಾ? ಅಂದರೆ ಎಲ್ಲ ಪ್ರಾಣಿಗಳು ಹಕ್ಕಿಗಳು ಚಲಿಸುತ್ತೆ. ಈಗ ನೀನು ಚೇರ್ ಹತ್ರ ಇಲ್ಲಿ ಬಾ, ನನ್ನ ಹತ್ರ ಬಾ ಅಂದರೆ ಅದು ಬರುತ್ತಾ? ಅದು ತಾನಾಗಿಯೇ ಸ್ವಂತವಾಗಿ ಚಲಿಸೋದಿಲ್ಲ. ಅಂದರೆ ನಮಗೆ ವ್ಯತ್ಯಾಸ ಏನು ಗೊತ್ತಾಯಿತು? ಜೀವಿಗಳು ಚಲಿಸುತ್ತವೆ, ನಿರ್ಜೀವಿಗಳು ಚಲಿಸೋದಿಲ್ಲ. ಹಾಗೆ ಇನ್ನೊಂದು ಚಿತ್ರದಲ್ಲಿ ನೋಡಿ, ಒಂದು ಚಿತ್ರದಲ್ಲಿ ನಿಮ್ಮ ನೀರಿನ ಬಾಟಲ್ ಇದೆ, ಇನ್ನೊಂದು ಚಿತ್ರದಲ್ಲಿ ಒಂದು ಮಗು ನೋಡಿ ಬೆಳೀತಾ ಬೆಳೀತಾ ದೊಡ್ಡದಾಗ್ತಾ ಇರೋದು ಕಾಣ್ತಾ ಇದೆ. ಅಂದರೆ ಜೀವಿಗಳು ಬೆಳೆಯುತ್ತೆ. ಹಾಗೆ ನಿನ್ನ ನೀರಿನ ಬಾಟಲು ದೊಡ್ಡದಾಗಿದೆಯಾ? ನೀನು ತಗೊಳ್ಳೋದಕ್ಕೆ ಇರುವಾಗ ಎಷ್ಟು ದೊಡ್ಡದಿತ್ತು ಅಷ್ಟೇ ದೊಡ್ಡದಿದೆ ಅಲ್ವಾ? ದೊಡ್ಡದಾಗಲಿಲ್ಲ. ಅಂದರೆ ವ್ಯತ್ಯಾಸ ಏನು ಗೊತ್ತಾಯಿತು ನಮಗೆ? ನಿರ್ಜೀವಿಗಳು ಬೆಳೆಯೋದಿಲ್ಲ, ಆದರೆ ಸಜೀವಿಗಳು ಬೆಳೆಯುತ್ತದೆ ಅಂತ ಗೊತ್ತಾಯಿತು. ಹಾಗೆಯೇ ಈ ಚಿತ್ರ ನೋಡಿ ಮಕ್ಕಳೇ, ನೀನು ಆಟ ಆಡೋ ಚೆಂಡಿದೆ ಅಲ್ವಾ? ಇನ್ನೊಂದು ಚಿತ್ರದಲ್ಲಿ ಏನಿದೆ? ನಿಮ್ಮ ಮನೆ ಬೆಕ್ಕು ಮರಿ ಹಾಕಿದೆ. ಬೆಕ್ಕಿನ ಮರಿ ಜೊತೆ ಮಗು, ಮರಿಗಳ ಜೊತೆ ಬೆಕ್ಕಿದೆ. ಹಾಗಾದರೆ ನೀನು ಆಟ ಆಡೋ ಚೆಂಡು ಮರಿ ಹಾಕಿದೆಯಾ? ಇಲ್ಲ ಅಲ್ವಾ? ಆದರೆ ಬೆಕ್ಕು ಮರಿ ಹಾಕಿದೆ. ಏನು ಗೊತ್ತಾಯಿತು ಇದರಿಂದ? ಜೀವಿಗಳು ತಮ್ಮನ್ನೇ ಹೋಲುವ ಇನ್ನೊಂದು ಜೀವಿಗೆ ಜನ್ಮ ಕೊಡುತ್ತೆ, ಅಂದರೆ ಸಂತಾನೋತ್ಪತ್ತಿ ಮಾಡ್ತದೆ. ಆದರೆ ನಿರ್ಜೀವಿಗಳು ಜನ್ಮ ಕೊಡೋದಿಲ್ಲ, ಸಂತಾನೋತ್ಪತ್ತಿ ಮಾಡೋದಿಲ್ಲ ಅಂತ ಗೊತ್ತಾಯಿತು.
ಕೊನೆಯದಾಗಿ ಮಕ್ಕಳೇ, ಈಗ ನಿನ್ನ ಸ್ಕೂಲ್ ಬ್ಯಾಗಿಗೆ ಒಂದು ಹೊಡೆದು ನೋಡು, ಅದು ನಿನಗೆ ವಾಪಸ್ ಹೊಡೆಯುತ್ತಾ? ಇಲ್ಲ. ಅದೇ ನಿಮ್ಮ ಮನೇಲಿರೋ ನಿನ್ನ ತಮ್ಮ ಅಥವಾ ತಂಗಿಗೆ ಹೊಡೆದು ನೋಡಿ, ಅವರು ವಾಪಸ್ ನಿಮಗೆ ಹೊಡಿಲಿಕ್ಕೆ ಬರ್ತಾರೆ. ಅಂದರೆ ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ತೋರಿಸುತ್ತೆ, ಆದರೆ ನಿರ್ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ತೋರಿಸೋದಿಲ್ಲ ಅಂತ ನಮಗೆ ಗೊತ್ತಾಯಿತು. ಇನ್ನೊಮ್ಮೆ ವ್ಯತ್ಯಾಸಗಳನ್ನು ನೀವು ನೋಡಿ ವಿಡಿಯೋ.